Hi beautiful divine soul, welcome to Silver Line. ಇವತ್ತು ಪಿಕ್ ಎ ಪೈಲ್ ರೀಡಿಂಗ್ ಇದೆ. 3-3 portal ಓಪನಿಂಗ್ ಆಗ್ತಾ ಇದೆ. 3-3 ಅಂತ ಹೇಳಿದರೆ ಇದು ವಿಸ್ಡಮ್, 3 ಅಂತ ಹೇಳಿದರೆ ಗುರುವಿನ ನಂಬರು ಹೌದು. So spirit, body and mind ಒಂದು ಅಲೈನ್ಮೆಂಟಿಗೆ ಬರ್ತಾ ಇದೆ ಇಲ್ಲಿ. ಅಂದರೆ ಸ್ಪಿರಿಟ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು, ದೇವರು ಬಾಡಿ ಅಂದರೆ ನಮ್ಮ ದೇಹ, ಒಂದು ಮೈಂಡ್, ಇದೊಂಥರ ಒಂದೇ. ಇದಕ್ಕೆ ಟ್ರಿನಿಟಿ ಅಂತ ಹೇಳ್ತಾರೆ, ಹೋಲಿ ಟ್ರಿನಿಟಿ ಅಂತ ಹೇಳ್ತಾರೆ ಇದಕ್ಕೆ. ಸೊ ಇದು ಒಂದೇ ಅಲೈನ್ಮೆಂಟಿಗೆ ಬರ್ತಾ ಇದೆ. ಸೊ ನಿಮಗೆ ದೇವರು ಏನು ಹೇಳಲಿಕ್ಕೆ ಇಚ್ಛೆ ಬರ್ತಿದ್ದಾರೆ ಅಂತ ಹೇಳಿದ್ದು divine message. Subscriber, like and comment ಮಾಡಿದವರಿಗೆ special thank you. Time stamp description ಬಾಕ್ಸಲ್ಲಿ ಹಾಕಿರ್ತೇನೆ. ಇದು general reading as a guidance ಆಗಿ ತಗೊಳ್ಳಿ. ಈ ಪೈಲ್ ನಂಬರ್ 1, ಈ ಫ್ಲವರ್, ಪೈಲ್ ನಂಬರ್ 2, ಇದು ಪೈಲ್ ನಂಬರ್ 3. ಕಲರ್ ಅಥವಾ ಫ್ಲವರಿಂದ ಚಾಯ್ಸ್ ಮಾಡ್ಬೋದು. ನಿಮ್ಗೆ ಇಲ್ಲಿ ಫಸ್ಟ್ ಕಾರ್ಡ್ ತೆಗಿತಿದ್ದೇನೆ ಒಂದೊಂದು. ಈ ಕಾರ್ಡಿಂದಲೂ ಚಾಯ್ಸ್ ಮಾಡ್ಬೋದು. Pile number 1 blessing 20, pile number 2 reflection, pile number 3 purification, bottom of the deck crystal. ಇಲ್ಲಿ ಮೂರು ಡೆಕ್ ಇದೆ, ಮೂರು ಬ್ಲೆಸ್ಸಿಂಗ್, ರಿಫ್ಲೆಕ್ಷನ್ ಮತ್ತು ಪ್ಯೂರಿಫಿಕೇಶನ್ ಅಂತ ಇದೆ. ನಿಮಗೆ ಕಲರ್ ಅಥವಾ ಇಮೇಜಲ್ಲಿ ಯಾವ್ದು ಇಷ್ಟ ಆಗ್ತದೆ ಅದನ್ನು ಚಾಯ್ಸ್ ಮಾಡಿ. ಇದು ಜನರಲ್ ರೀಡಿಂಗ್ ಇರ್ತದೆ. Time stamps 2 to 6 month as a guidance ಆಗಿ ತಗೊಳ್ಳಿ. ಈ ಫ್ಲವರ್ ಮೂಲಕನೂ ಚಾಯ್ಸ್ ಮಾಡ್ಬೋದು. ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. Welcome to pile number 1. ಯಾರು ಈ ಫ್ಲವರ್ ಚಾಯ್ಸ್ ಮಾಡಿದ್ದೀರಾ, ಈ ಬ್ಲೆಸ್ಸಿಂಗ್ ಕಾರ್ಡ್ ನಿಮಗೆ 3-3 portal ಏನು ಬ್ಲೆಸ್ಸಿಂಗ್ ಕೊಡ್ತಾ ಇದೆ ಅಂತ ಹೇಳಿ ನೋಡುವ. ಇಲ್ಲಿ ಬ್ಲೆಸ್ಸಿಂಗ್ ಅಂತ ಬಂದಿದೆ 3-3 portal. ಇಲ್ಲೊಂದು ಏಂಜಲ್ಸ್ ಬ್ಲೆಸ್ಸಿಂಗ್ ಇದೆ ನಿಮಗೆ 3-3 ಪೋರ್ಟಲಲ್ಲಿ. 3-3 portal pile number 1 select ಮಾಡಿದವರಿಗೆ ಎರಡು card. Solar plexus chakra, the waiting game, bottom of the deck spiritual strength, ಲಾಸ್ಟಿಗೆ ಡಿವೈನಿಂದ ಒಂದು ಮೆಸೇಜ್ ಇದೆ ನಿಮಗೆ. ಈ ಪೈಲ್ 1 ಸೆಲೆಕ್ಟ್ ಮಾಡಿದವರಿಗೆ ನಿಮಗೆ ಯೂನಿವರ್ಸ್ ಕಡೆಯಿಂದ ಒಂದು ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ. 3-3 portal ನಿಮಗೆ. ಇದು ಯಾವ ರೀತಿ ಅಂತ ಹೇಳಿದರೆ, ಈಗ ನೀವು ತುಂಬಾನೇ ಇನ್ನರ್ ವರ್ಕ್ ಮಾಡಿರ್ಬೋದು. ಅಂದರೆ ನೀವು ಒಬ್ಬರೇ ಹೋರಾಡಿದ್ದೀರಿ, ಒಬ್ಬರೇ ತುಂಬಾನೇ ಇನ್ನರ್ ವರ್ಕ್ ಮಾಡಿದ್ದೀರಿ. ಅಂದರೆ ಈಗ ನೀವು ಕಾಯ್ತಾ ಇದ್ದೀರಿ, ಅಂದರೆ ವೆಯ್ಟಿಂಗ್, ಅಂದರೆ ನಿಮಗೆ ಹೆಜ್ಜೆ ಹೆಜ್ಜೆ ತಗೊಳ್ಬೇಕಾ ಬೇಡವಾ, ಅಥವಾ ನಾನು ಇಷ್ಟೆಲ್ಲ ವರ್ಕ್ ಮಾಡಿದೆ, ನಿಮ್ಗೊಂಥರ ಹೆದರಿಕೆ ಇರ್ಬೋದು ಮನಸ್ಸಲ್ಲಿ. ಅಂದರೆ ಯಾಕಂದರೆ ಈ ಹಿಂದೆ ಆದ ಘಟನೆಗಳಿಂದಾಗಿ ನೀವು ತುಂಬಾ ಸ್ಟ್ರಗಲ್ ಆಗಿದೆ, ನಿಮಗೆ ತುಂಬಾ ನೋವಾಗಿದೆ. ಒಂದು ನಿಮ್ಮ ಜೀವನದಲ್ಲಿ ಒಂದು ಪೇನ್ಫುಲ್ ಎಂಡಿಂಗ್ ಇರ್ಬೋದು, ತುಂಬಾ ನೋವಿನ ನಿಮ್ಮ ಘಟನೆಗಳು ನಡೆದಿರ್ಬೋದು, ತುಂಬಾ ನೀವು ಹೋರಾಡಿದ್ದೀರಿ ಈ ನೋವಿನಿಂದಾಗಿ, ಒಬ್ಬರೇ ಹೋರಾಡಿದ್ದೀರಿ ತುಂಬಾ. ಅಂದರೆ ಈಗ ನೀವು ಇನ್ನರ್ ವರ್ಕ್ ಮಾಡಿರ್ಬೋದು, ನಿಮ್ಮ ಹತ್ರ ಎಲ್ಲ ಪವರ್ ಇರ್ಬೋದು, ಆದರೆ ನಿಮಗಿಲ್ಲಿ ಇದನ್ನು ಹೊರಗೆ ತರಲಿಕ್ಕೆ ಅಂದರೆ ನಿಮಗೆ ಧೈರ್ಯ ಇಲ್ಲದೆ ಇದ್ದಿರ್ಬೋದು. ಈಗ ನಿಮಗೆ 3-3 portal ಯೂನಿವರ್ಸ್ ಹೇಳ್ತಿದ್ದಾರೆ, ನಿಮಗೆ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ ಅಂತೇಳಿ. ಅಂದರೆ ಎಸ್ I can ಅಂತೇಳಿ, ಅಂದರೆ ಧೈರ್ಯ ತಗೊಳ್ಳಿ ಅಂತೇಳಿ, ನಾನು ಮಾಡ್ತೇನೆ ಅನ್ನೋ ಧೈರ್ಯ ತಗೊಳ್ಳಿ. ಇಲ್ಲಿ 3 ನಂಬರ್ ಸೋಲಾರ್ ಪ್ಲೆಕ್ಸಸ್ ಚಕ್ರ ಬಂದಿದೆ. ಅಂದರೆ ಇದು ನಿಮಗೆ ಒಂದು ಸ್ಟೆಬಿಲಿಟಿ ಕೊಡ್ತದೆ. ಎಸ್ I can, ಹೌದು ನಾನು ಮಾಡ್ತೇನೆ ಅನ್ನೋದು ಒಂದು ಧೈರ್ಯ ತಕ್ಕೊಂಡು ಮುಂದೆ ಸಾಗಿ ಅಂತ ಹೇಳ್ತಿದ್ದಾರೆ. ಅಂದರೆ ಇದೊಂಥರ ಈಗ ನಿಮಗೆ ಒಂದು ಪವರಿಗೆ ಬರುವಂಥ ಟೈಮ್ ನಿಮಗೆ. ಸೊ ನಿಮಗೆ ಈಗ ನಿಮ್ಮ ಜೀವನದಲ್ಲಿ ಈ ಹಿಂದೆ ನಿಮಗೆ ಯಾರು ಸಹಾಯ ಮಾಡಿದಾರಾ ಇಷ್ಟೆಲ್ಲ, ಅಂದರೆ ನಿಮ್ಮ ಹತ್ರ ತುಂಬ ನೀವು ತುಂಬ ಇನ್ನರ್ ವರ್ಕ್ ಮಾಡಿದ್ದೀರಿ, ನಿಮ್ಮ ಹತ್ರ ಕ್ರಿಯೇಟಿವಿಟಿ ಇರ್ಬೋದು ಅಥವಾ ಏನೇ ಇರ್ಬೋದು. ಸೊ ಅದೆಲ್ಲ ಈಗ ಜನಗಳಿಗೆ ನೀವು ಕೊಡುವಂಥ ಟೈಮ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅಂದರೆ ಹೊರಗಡೆ ನೀವು ಈ ಹಿಂದೆ ನಿಮಗೆ ತುಂಬಾ ಹೆದರಿಕೆ ಇತ್ತು, ಕೊಡಬೇಕಾ ಬೇಡವಾ, ಮಾಡಬೇಕಾ ಬೇಡವಾ, ಟೈಮ್ ಬರಲಿ ಅಂತ ಕಾಯ್ತಾ ಇದ್ದಿರ್ಬೋದು. ಈಗ ನಿಮಗೆ ಆ ಟೈಮ್ ಬರ್ತಾ ಇದೆ. ಅಂದರೆ ಒಂದು ಆ ಸ್ಟಕ್ ಎನರ್ಜಿ ಇತ್ತು ಈ ಹಿಂದೆ ನಿಮ್ಮ ಜೀವನದಲ್ಲಿ, ಆ ಸ್ಟಕ್ ಎನರ್ಜಿ ಹೋಗಿ ಈಗ ನಿಮಗೆ ಅದರ ರಿಸಲ್ಟ್ ಸಿಗುವಂಥ ಟೈಮ್ ಬರ್ತಾ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಅಂದರೆ ಈಗ ಈ ನಿಮ್ಮ ಜರ್ನಿಯಲ್ಲಿ ನಿಮ್ಗೆ ಇಷ್ಟ ತನಕ ಯಾರು ಸಹಾಯ ಮಾಡಿದಾರಾ ಅವರಿಗೆ ನೀವು ಕೃತಜ್ಞತೆಯಿಂದ ಇರಿ ಅಂತ ಹೇಳ್ತಿದ್ದಾರೆ. ಅದು ಸಣ್ಣ ಸಣ್ಣ ವಿಷಯದಲ್ಲಾದರೂ ನಿಮಗೆ ಕೆಲವರು ಸಹಾಯ ಮಾಡಿರ್ಬೋದು. ಸೊ ಅವರಿಗೆ ತುಂಬ ಕೃತಜ್ಞತೆಯಿಂದಿರಿ ಅಂತ ಹೇಳ್ತಿದ್ದಾರೆ. ನಿಮಗೆ ಯೂನಿವರ್ಸ್ ಕಡೆಯಿಂದ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ. ಪೈಲ್ ನಂಬರ್ 1 ಒಂದು ಸ್ಪಿರಿಚುವಲ್ ಸ್ಟ್ರೆಂತ್ ಬರ್ತಾ ಇದೆ ನಿಮಗೆ. ಅಂದರೆ ಇಷ್ಟ ತನಕ ನೀವು ಅಂದರೆ ಏನೋ ತುಂಬ ಹೆಲ್ಪ್ಲೆಸ್ ಇರ್ಬೋದು, ಮೂಡಿ ಇರ್ಬೋದು, ಅಥವಾ ಏನೋ ಅಂದರೆ ನಿಮಗೆ ಎನ್ಕರೇಜ್ಮೆಂಟ್ ಇಲ್ಲದೆ ಇದ್ದಿರ್ಬೋದು. ಇನ್ನು ಮುಂದೆ ಎಸ್ I can, ನಾನು ಮಾಡ್ತೇನೆ ಅಂತ ಹೇಳುವಂಥ ಒಂದು ನಿಮಗೆ ಒಂದು ಇದು ಬರ್ತದೆ. ಸೊ ಸ್ಪಿರಿಚುವಲ್ ಸ್ಟ್ರೆಂತ್ ಅಂತಲೇ ಹೇಳ್ಬೋದು ಇದಕ್ಕೆ. ಈ 3-3 portal ನಂತರ ಪೈಲ್ ನಂಬರ್ 1 ಸೆಲೆಕ್ಟ್ ಮಾಡಿದವರಿಗೆ.
ಸೊ ಒಂದು ಜೀವನದಲ್ಲಿ ಒಂದು ಕ್ಲಾರಿಟಿನೂ ಬರ್ತದೆ ನಿಮ್ಗೆ. ಇಷ್ಟು ತನಕ ಕ್ಲಾರಿಟಿ ಇಲ್ಲದೆ ಇದ್ದಿರ್ಬೋದು, ತುಂಬಾ ಸ್ಟ್ರಗಲ್ ಮಾಡಿದ್ದೀರಿ, ಒಬ್ಬರೇ ಹೋರಾಡಿದ್ದೀರಿ ನೀವು ಜೀವನದಲ್ಲಿ, ತುಂಬ ಇನ್ನರ್ ವರ್ಕ್ ಮಾಡಿದ್ದೀರಿ, ತುಂಬಾ ಎಫರ್ಟ್ ಹಾಕಿದ್ದೀರಿ ನಿಮ್ಮ ಜೀವನದಲ್ಲಿ. ವೆಯ್ಟಿಂಗ್ ತುಂಬ ಕಾಯ್ತಾ ಇದ್ದೀರಿ, ತುಂಬ ದಿವಸಗಳಿಂದ ಕೆಲವರು ಕಾಯ್ತಾ ಇದ್ದಿರ್ಬೋದು. ನಿಮಗೆ ಡಿವೈನ್ ಮೆಸೇಜ್ ತೆಗಿತಿದ್ದೇನೆ. Co create, exchanging gifts, serendipity. ಇಲ್ಲಿ ನಿಮಗೆ ಡಿವೈನ್ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಕೋ ಕ್ರಿಯೇಟ್ ಅಂದರೆ ನಿಮ್ಮಲ್ಲಿ ಇನ್ನರ್ ವರ್ಕ್ ಇರ್ಬೋದು, ನಿಮಗೆ ಅದ್ರ ಮೇಲೆ ನಂಬಿಕೆನೇ ಇದ್ದಿರ್ಬೋದು, ಅಂದರೆ ತುಂಬ ನಿಮ್ಮ ಕ್ರಿಯೇಟಿವಿಟಿ ಇದ್ದಿರ್ಬೋದು. ಸೊ ಅಂದರೆ ಈಗ ನೀವು ಹೈಯರ್ ಪವರ್ ಅಂದರೆ ನೀವು ಯಾವುದು ನಿಮ್ಮ ಗುರು ಅಥವಾ ದೇವರು ಅಂತ ತಿಳ್ಕೊಂಡಿದ್ದೀರಾ, ಅವ್ರ ಜೊತೆ ನೀವು ಕೋ ಕ್ರಿಯೇಟ್ ಮಾಡುವಂಥ ಟೈಮ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅಂದರೆ ನಿಮ್ಮಲ್ಲಿ ಕ್ರಿಯೇಟಿವಿಟಿ ಇದ್ದು ನಿಮಗೆ ಅದ್ರ ಮೇಲೆ ನಂಬಿಕೆ ಭರವಸೆ ಇಲ್ಲದೆ ಇದ್ದಿರ್ಬೋದು, ಆದರೆ ಅದನ್ನೆಲ್ಲ ಈಗ ಡಿವೈನ್ ಜೊತೆ ನೀವು ಮರ್ಜ್ ಆಗಿ ಜನಗಳಿಗೆ ಕೊಡುವಂಥ ಟೈಮ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ನೋಡ್ತಾ ಎಕ್ಸ್ಚೇಂಜ್ ಗಿಫ್ಟ್ಸ್, ಇಷ್ಟೋ ತನಕ ನೀವು ಏನು ಎಫರ್ಟ್ ಹಾಕಿದ್ದೀರಾ, ಏನು ನೀವು ತುಂಬ ಕಷ್ಟಪಟ್ಟಿದ್ದೀರಾ, ಅದಕ್ಕೆ ರಿವಾರ್ಡ್ಸ್ ಬರುವಂಥ ಟೈಮ್ ಬರ್ತಾ ಇದೆ ಅಂತ ಹೇಳಿದ್ದಾರೆ. ಇಲ್ಲೂ ಅದೇ ಬಂದಿದೆ ಬ್ಲೆಸ್ಸಿಂಗ್ಸ್. ಇಲ್ಲಿ ನೋಡ್ತೀರಾ ಬಾಕ್ಸಿಂದ ಏಂಜಲ್ಸ್ ಬಂದಿದ್ದಾರೆ. ಅಂದರೆ ಇಷ್ಟು ತನಕ ನೀವು ಎಫರ್ಟ್ ಹಾಕಿದ್ದೀರಿ, ನಿಮ್ಗೆ ಏನು ವಾಪಸ್ ಬರದೇ ಇದ್ದಿರ್ಬೋದು. ಇನ್ನು ಮುಂದೆ ನೀವೇನೇ ಎಫರ್ಟ್ ಹಾಕಿದ್ದೀರಾ ಅದಕ್ಕೆ ನಿಮಗೆ ಅಂದರೆ ಒಂದು ಜೀವನದಲ್ಲಿ ಒಂದು ಮಿರಾಕಲ್ಸ್ ಆಗೋದ್ರಲ್ಲಿ ಇದೆ ಅಂತ ಹೇಳ್ತೀವಿ, ಮಿರಾಕಲ್ ಆದರೂ ಆಗ್ಬೋದು. ಸೊ ಇದೊಂಥರ ಎಕ್ಸ್ಚೇಂಜಿಂಗ್ ಗಿಫ್ಟ್ಸ್, ಈಗ ನೀವು ಎಫರ್ಟ್ ಹಾಕಿದ್ದಕ್ಕೆ ನಿಮಗೆ ರಿವಾರ್ಡ್ ಬರ್ತಾ ಇದೆ ಅಂತ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಇದು ಪೈಲ್ ನಂಬರ್ 1 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 2. ಯಾರೀ ರಿಫ್ಲೆಕ್ಷನ್ ಚಾಯ್ಸ್ ಮಾಡಿದ್ದೀರಾ, ನಿಮಗೆ 2 2 portal ಏನು ಬ್ಲೆಸ್ಸಿಂಗ್ಸ್, ಸಾರಿ 3 3 portal ನಿಮ್ಗೆ ಏನು ಬ್ಲೆಸ್ಸಿಂಗ್ಸ್ ಕೊಡ್ತಾ ಇದೆ ಅಂತೇಳಿ ನೋಡುವ. 22 reflection, 3 3 portal blessings, light, major card light, base chakra 19 10. ಇಲ್ಲಿ 19 ಬಂದಿದೆ, ಇಲ್ಲಿ 1 ನಂಬರ್ ಬಂದಿದೆ 10. Spiritual union, bottom of the deck.
ಇಲ್ಲಿ ನಿಮ್ಗೆ ಯೂನಿವರ್ಸ್ ಏನು ಹೇಳ್ತಿದ್ದಾರೆ ಅಂತ ಹೇಳಿದೆ, ಈ 2 ನಂಬರ್ ಸೆಲೆಕ್ಟ್ ಮಾಡಿದವರಿಗೆ ರಿಫ್ಲೆಕ್ಷನ್ ಅಂದರೆ ನೀವು ನಿಮ್ಮನ್ನು ನೀವು ಸ್ಟ್ರಾಂಗ್ ಮಾಡ್ಕೊಳ್ಳಿ. ನಿಮ್ಮ ರೂಟ್ ಚಕ್ರ ಅಂದರೆ ಬೇಸ್ ಚಕ್ರ ಇರ್ತದೆ, ಅಂದರೆ ಸ್ಟ್ರೆಂತ್ ಆ್ಯಂಡ್ ಸ್ಟೆಬಿಲಿಟಿ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಅಂದರೆ ಹಿಂದೆ ನಿಮ್ಮ ಜೀವನದಲ್ಲಿ ಏನು ಬೇಕಾದರೂ ಆಗಿರ್ಬೋದು, ಸಪ್ರೇಷನ್ ಆಗಿರ್ಬೋದು, ಬ್ರೇಕಪ್ ಆಗಿರ್ಬೋದು, ಅಥವಾ ನಿಮ್ಗೆ ಯಾರಾದರೂ ಬೆನ್ನ ಹಿಂದೆ ಮೋಸ ಮಾಡಿರ್ಬೋದು, ನಿಮ್ಮ ಜೀವನದಲ್ಲೊಂದು ಪೇನ್ಫುಲ್ ಎಂಡಿಂಗ್ ಆಗಿರ್ಬೋದು, ದೊಡ್ಡ ಬಿರುಗಾಳಿಯೇ ಬೀಸಿರ್ಬೋದು. ಸೊ ಅಂದರೆ ಇದೆಲ್ಲವನ್ನು ಅಥವಾ ನಿಮ್ಮನ್ನ ಯಾರಾದರೂ ಬಿಟ್ಟು ಹೋಗಿರ್ಬೋದು. ಸೊ ನೀವು ತುಂಬಾ ಹೋರಾಡಿರ್ಬೋದು ಈ ಹಿಂದೆ ಜೀವನದಲ್ಲಿ, ಅಥವಾ ರಿಲೇಷನ್ಶಿಪ್ಪಿಗೋಸ್ಕರ ಆಗಲಿ, ಯಾವುದಕ್ಕೆ ಆಗಲಿ. ಸೊ ಇದೆಲ್ಲವನ್ನು ಬಿಟ್ಟು ಬಿಡಿ, ಒಂದು ಹೊಸದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳ್ತಿದ್ದಾರೆ. ಇದು ಅಂದರೆ ಲೈಟ್, ನಿಮ್ಮ ಜೀವನದಲ್ಲೊಂದು ನೀವು ಶೈನ್ ಆಗುವವರು ಇದ್ದೀರಿ ಅಂತ ಹೇಳ್ತಿದ್ದಾರೆ. ಶೈನ್ ಅಂದರೆ ಇದೊಂಥರ ಲೈಟ್, ನಿಮ್ಮ ಜೀವನದಲ್ಲೊಂದು ಬೆಳಕು ಬರ್ತಾ ಇದೆ. ಇದು ಹೇಗಂತ ಹೇಳಿದ್ರೆ ಇದೊಂಥರ ನಿಮ್ಮದು ರಿನ್ಯೂವಲ್ ಎನರ್ಜಿ ಅಂತಲೇ ಹೇಳ್ಬೋದು. ಒಂಥರ ರಿನ್ಯೂವಲ್ ಮಾಡ್ತಾ ಇದೆ ನಿಮ್ಮನ್ನು. ಇದು ಮೇಜರ್ ಚೇಂಜಸ್ ನಿಮ್ಮ ಲೈಫಲ್ಲಿ, ಮೇಜರ್ ಕಾರ್ಡ್ ಬರ್ತಾ ಇದೆ. ನಿಮಗೆ ನಿಮ್ಮ ಡೆಸ್ಟೈನ್ಡ್ ಪಾರ್ಟ್ನರ್ ಬರ್ತಿದ್ದಾರೆ. ಅಂದರೆ ಇವರು ನಿಮ್ಮ ಸೋಲ್ ಫ್ಯಾಮಿಲಿ, ಹಿಂದಿನ ಜನ್ಮದ ನಿಮ್ಮ ಫ್ಯಾಮಿಲಿಯಲ್ಲಿ ಇದ್ದಿರೋರು ಇರ್ಬೋದು, ಸೋಲ್ ಫ್ಯಾಮಿಲಿ, ಅಥವಾ ನಿಮ್ಮ ಲವ್ ಪಾರ್ಟ್ನರ್ ಇರ್ಬೋದು, ಅಥವಾ ಬಿಸ್ನೆಸ್ ಪಾರ್ಟ್ನರ್ ಇರ್ಬೋದು, ಅಥವಾ ನಿಮ್ಮದು ಯಾರೇ ಇದ್ದಿರ್ಬೋದು. ಸೊ ಇವರು ನಿಮ್ಮ ಜೀವನದಲ್ಲಿ ಇವರು ನಿಮಗೆ ಸಹಾಯ ಮಾಡೋರಿದ್ದಾರೆ. ಆದರೆ ನಿಮಗೆ ಯೂನಿವರ್ಸ್ ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಸ್ಪಿರಿಚುವಲ್ ಯೂನಿಯನ್ ಅಂದರೆ ಇದೊಂಥರ ಡೆಸ್ಟೈನ್ಡ್, ಇದು ದೇವರು ಬರ್ದದ್ದು, ನೀವು ಅವರು ಒಂದಾಗಿ ಈ ರೀತಿ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡಬೇಕು ಅಥವಾ ಏನೋ ಒಂದು ರಿಲೇಷನ್ಶಿಪ್ಪಲ್ಲಿ ಇರಬೇಕು ಅಂತೇಳಿ ಡೆಸ್ಟೈನ್ಡ್ ಇದು. ಸೊ ಇಲ್ಲಿ ನೀವು ಏನು ಅಬ್ಸರ್ವ್ ಮಾಡಬೇಕಂತ ಹೇಳಿದರೆ, ರಿಫ್ಲೆಕ್ಷನ್ ಬಂದಿದೆ, ಇಲ್ಲೂ ರಿಫ್ಲೆಕ್ಷನ್ ಅಂದರೆ ಆ ಪಾರ್ಟ್ ನಿಮ್ಮ ಸುತ್ತಮುತ್ತ ತುಂಬ ಡಿಫ್ರೆಂಟ್ ಜನಗಳಿರ್ಬೋದು, ಅವ್ರು ನಿಮಗೆ ಕರೆಕ್ಟ್ ಇದ್ದಾರಂತ ನೀವು ಇಲ್ಲಿ ಅನಾಲಿಸಿಸ್ ಮಾಡಬೇಕು, ತುಂಬ ಇಂಪಾರ್ಟೆಂಟ್ ಅಂತೇಳಿ. ಅಂದರೆ ಬರೀ ನೀವೇ ಕೊಡೋದು, ಅವರಿಂದ ಏನೂ ಇರದೇ ಇರೋದು ಹಾಗಿರಬಾರ್ದು. ಇಲ್ಲಿ ಈಕ್ವಲ್ ಗಿವ್ ಅಂಡ್ ಟೇಕ್ ಇರಬೇಕು ಅಂತ ಹೇಳ್ತಿದ್ದಾರೆ. ನೀವೆಷ್ಟು ಕೊಡ್ತಿದ್ದೀರೋ ಆ ಕಡೆಯವರು ಅಷ್ಟೇ ಕೊಡಬೇಕಾಗ್ತದೆ. ಹಾಗಿದ್ರೆ ಮಾತ್ರ ಅಂಥ ಪಾರ್ಟ್ನರನ್ನು ಚಾಯ್ಸ್ ಮಾಡಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಸುತ್ತಮುತ್ತ ತುಂಬ ಜನಗಳೀಗ ನಿಮಗೆ ಬರ್ತಿದ್ದಾರೆ ಆಫರ್ ಕೊಡಲಿಕ್ಕೆ. ಸೊ ಕರೆಕ್ಟ್ ಚಾಯ್ಸ್ ಮಾಡಿ, ನಿಮಗೆ ಯಾರು ಕರೆಕ್ಟ್ ಅಂತ ಗೊತ್ತಿದೆ. ಕೆಲವೊಮ್ಮೆ ಅಂದರೆ ಇಲ್ಲಿ ನಮ್ಮದು ರಿಫ್ಲೆಕ್ಷನೇ, ಇಲ್ಲಿ ನಾವು ಏನು ನಮ್ಮ ಜೀವನದಲ್ಲಿ ಇರ್ತದೆ ಅದೇ ನಮ್ಮದು ರಿಫ್ಲೆಕ್ಟ್ಸ್ ಆಗ್ತಾ ಇರ್ತದೆ. ಅಂದರೆ ನಾವು correct equal give and take ಇದ್ದರೆ ಮುಂದಿನವರು ಈಕ್ವಲ್ ಗಿವ್ ಅಂಡ್ ಟೇಕಲ್ಲಿ ಇರ್ತಾರೆ. ಸೊ ಇಲ್ಲಿ ತುಂಬಾ ನೀವು ಸ್ಟ್ರಾಂಗ್ ಆಗಿ ಒಂದು ಸ್ಟೆಬಿಲಿಟಿಯಲ್ಲಿ ಇದ್ಕೊಂಡು ಒಂದು ಸ್ಟ್ರಾಂಗ್ ಫೌಂಡೇಶನ್ ಹಾಕಬೇಕಾಗ್ತದೆ. ನಿಮ್ಮ ಜೀವನ ಒಂದು ಪರಿವರ್ತನೆಯಲ್ಲಿದೆ ಅಂತ ಹೇಳ್ತಾರೆ, ಟ್ರಾನ್ಸ್ಫಾರ್ಮೇಷನ್, ದೊಡ್ಡ ಪರಿವರ್ತನೆ.
ಇದು ಅಂದರೆ ಸಡನ್ ಒಂದು ಮೇಜರ್ ಕಾರ್ಡ್ ಬಂದಿದೆ ಇಲ್ಲಿ ಸಹ. ಸಡನ್ ಒಂದು ಡಿಸ್ರಪ್ಷನ್ ಆಗ್ಬೋದು, ಅಂದರೆ ಸಡನ್ ನಿಮ್ಗೇನೋ ಒಂದು ಶಾಕ್ ಆಗ್ಬೋದು ಅಥವಾ ಸಡನ್ ಚೇಂಜ್ ಬರ್ಬೋದು ನಿಮ್ಮ ಜೀವನದಲ್ಲಿ. ಒಂದು ಒಂದು ಅಂದರೆ ಈ ಚೇಂಜ್ ನಿಮ್ಮಲ್ಲಿ ಒಂದು ಬದಲಾವಣೆನೇ ತರ್ತದೆ, ದೊಡ್ಡ ಮಿರಾಕಲ್ ಸೃಷ್ಟಿ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಇದು ನಿಮ್ಮ ಜೀವನದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆದರೂ ಇರ್ಬೋದು. ಸೊ ನೀವು ಇಲ್ಲಿ ಡಿಸಿಷನ್ ತಗೊಳ್ಬೇಕಾಗ್ತದೆ. ಅಂದರೆ ಈಕ್ವಲ್ ಗಿವ್ ಅಂಡ್ ಟೇಕ್ ಇದ್ದರೆ ಮಾತ್ರ ಅಂಥವರನ್ನು ಚಾಯ್ಸ್ ಮಾಡಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ ಇಲ್ಲಿ ನಿಮಗೆ. ಇಲ್ಲಿ ಡಿವೈನ್ ಮೆಸೇಜ್ ತೆಗಿತಿದ್ದೇನೆ ಪೈಲ್ ನಂಬರ್ 2 ಸೆಲೆಕ್ಟ್ ಮಾಡಿದವರಿಗೆ. ಲಾಯಲ್ ಹಾರ್ಟ್, ಇಲ್ಲೂ ಅದೇ ಬಂದಿದೆ. Partnership, no place like to home. Bottom of the deck, message in a bottle. ಇಲ್ಲಿ ನಿಮಗೆ ಡಿವೈನ್ ಏನು ಹೇಳ್ತಿದ್ದಾರೆ ಅಂತ ಹೇಳಿದರೆ, ನಿಮಗೆ ಕಮ್ಯುನಿಕೇಷನ್ ಬರ್ಬೋದು ಅಥವಾ ಮೆಸೇಜ್ ಬರ್ಬೋದು, ಕಾಲ್ ಬರ್ಬೋದು, ಅಥವಾ ಯಾರ ಜೊತೆ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಬರ್ಬೋದು, ಅಥವಾ ನಿಮಗೆ ಸೈನ್ಸ್ ಕಾಣಿಸ್ತಿರ್ಬೋದು, ಕೆಲವೊಮ್ಮೆ ನಂಬರ್ಸ್, ಏಂಜಲ್ ನಂಬರ್ಸ್ ಕಾಣಿಸ್ತಿರ್ಬೋದು, ಫೆದರ್ ಕಾಣಿಸ್ತಿರ್ಬೋದು, ಬಟರ್ಫ್ಲೈ ಕಾಣಿಸ್ತಿರ್ಬೋದು, ಅಥವಾ ಏನಾದರೂ ಒಂದು ಕಾಮನ ಬಿಲ್ಲು ಅಥವಾ ಏನಾದರೂ ಒಂದು ನಿಮಗೆ ಸೈನ್ಸ್ ಕಾಣಿಸ್ತಿರ್ಬೋದು. ಸೊ ನಿಮಗೆ ಲಾಯಲ್ ಹಾರ್ಟ್ ಅಂದರೆ ನಿಮ್ಗೊಂಬ್ರು ನಂಬಿಕಸ್ಥ ಪಾರ್ಟ್ನರ್ ನಿಮ್ಮ ಜೀವನದಲ್ಲಿ ಎಂಟ್ರಿ ಆಗೋರಿದ್ದಾರೆ. ಇವರು ನಿಮ್ಮ ಲವ್ ಪಾರ್ಟ್ನರ್ ಇರ್ಬೋದು ಅಥವಾ ಬಿಸ್ನೆಸ್ ಪಾರ್ಟ್ನರ್ ಇರ್ಬೋದು. ಸೊ ಇಷ್ಟರ ತನಕ ಅಂದರೆ ಈ ಹಿಂದೆ ನಿಮ್ಮ ಜೀವನದಲ್ಲಿ ಏನು ಬೇಕಾದರೂ ನಿಮಗೆ ನಡೆದಿರ್ಬೋದು, ಮೋಸ ಆಗಿರ್ಬೋದು. ಆದರೆ ಇನ್ನು ಮುಂದೆ ನಿಮಗೆ ನಿಮ್ಮ ಜೊತೆ ದೇವರು ನಿಮ್ಮ ಜೊತೆ ಲಾಯಲ್ ಆಗೋರಿದ್ದಾರೆ, ನಂಬಿಕಸ್ಥರಾಗೋರಿದ್ದಾರೆ. ಅಂದರೆ ಇಲ್ಲಿ ದೇವರ ಮೇಲೆ ನಂಬಿಕೆ ಇಡಿ ಅಂತ ನಿಮ್ಗೆ ಯೂನಿವರ್ಸ್ ಹೇಳ್ತಿದ್ದಾರೆ. ಅಂದರೆ ಈ ಹಿಂದೆ ನಿಮಗೆ ಆದ ನೋವಿನಿಂದಾಗಿ ಅಥವಾ ನಿಮಗೆ ನಂಬಿಕೆ ದ್ರೋಹಗಳಿಂದಾಗಿ ನಿಮಗೆ ಯಾರ ಮೇಲೆ ಈಗ ನಂಬಿಕೆ ಇಲ್ಲದೇನೆ ಇದ್ದಿರ್ಬೋದು. ಆದರೆ ನಿಮಗೆ ಒಬ್ಬರು ನಂಬಿಕಸ್ಥ ಪಾರ್ಟ್ನರ್ ಬರ್ತಿದ್ದಾರೆ. ಇದು ಬಿಸ್ನೆಸ್ ಇರ್ಬೋದು, ರಿಲೇಷನ್ಶಿಪ್ ಇರ್ಬೋದು, ಲವ್ ರಿಲೇಷನ್ಶಿಪ್ ಇರ್ಬೋದು, ಅಥವಾ ಜಾಬ್ ಇರ್ಬೋದು. ಇವರು ತುಂಬ ನಂಬಿಕಸ್ಥ ಜನರು ನಿಮಗೆ ಯೂನಿವರ್ಸ್ ಕಳಿಸ್ತಿದ್ದಾರೆ. ಯೂನಿವರ್ಸಿಗೂ ಅಂದರೆ ನೀವು ಯೂನಿವರ್ಸ್ ಮೇಲೆ ನಂಬಿಕೆ ಇಡ್ತೀರಿ. ಸೊ ಜೀವನದಲ್ಲಿ ಫೇತ್ ಇರಲಿ ಅಂತ ಹೇಳ್ತಿದ್ದಾರೆ. ನೋ ಪ್ಲೇಸ್ ಲೈಕ್ ಹೋಮ್ ಅಂದರೆ ನಿಮಗೆ ನೀವು ಎಲ್ಲಿ ಫಿಟ್ ಇರಬೇಕಾ, ನಿಮ್ಮ ಪ್ಲೇಸ್ ಯಾವುದಾ, ದೇವರು ಅಲ್ಲೇ ನಿಮ್ಮನ್ನು ಇಡಿಸ್ತಿದ್ದಾರೆ. ಅಂದರೆ ನಿಮಗೆ ಈ 3-3 portal ನಂತರ ಅಥವಾ ನೀವೇನಾದರೂ ಈ ಪಾರ್ಟ್ನರ್ಶಿಪ್ ಜೊತೆ ಹೋದ್ಮೇಲೆ ನಿಮ್ಗೆ ಅನಿಸ್ತದೆ, ಹೌದು ಅಂದರೆ ಏನೋ ಒಂದು ಧನ್ಯತಾ ಭಾವ ಅಂತ ಹೇಳ್ತಾರೆ. ಅಂದರೆ ನಾನು ಈ ಭೂಮಿ ಮೇಲೆ ಬಂದದಕ್ಕೂ ಸಾರ್ಥಕ ಆಯಿತು, ಏನೋ ಸೋಲ್ ಪರ್ಪಸ್ ಮಾಡಿದೆ ಅಂತ ನಿಮ್ಗೆ ಅನಿಸ್ತಿರ್ಬೋದು, ಅಥವಾ ಏನೋ ಜನಗಳಿಗೆ ಒಳ್ಳೇದು ಮಾಡಿದೆ ಅಂತ ನಿಮ್ಗೆ ಅನಿಸ್ತಿರ್ಬೋದು, ನನ್ನ ಜನ್ಮ ಸಾರ್ಥಕ ಆಯಿತು ಅಂತ ನಿಮ್ಗೆ ಅನಿಸ್ಲೂಬಹುದು. ಸೊ ಅಂದರೆ ಒಂಥರ ಶಾಂತಿ ನಿಮಗೆ ನಿಮ್ಮ ನಾವು ಈಗ ಯಾವ ಊರಿಗೆ ಹೋದ್ರೂ ಎಲ್ಲೇ ಹೋದ್ರೂ ನಮ್ಮ ಮನೆಯಲ್ಲಿರುವಷ್ಟು ಶಾಂತಿ ನೆಮ್ಮದಿ ನಮಗೆ ಬೇರೆಲ್ಲೂ ಸಿಗುದಿಲ್ಲ. ಹಾಗೆ ಅಂದರೆ ನಿಮಗೆ ಆ ರೀತಿ ಶಾಂತಿ ನೆಮ್ಮದಿ ಸಿಗುದ್ರಲ್ಲಿದೆ. ಅಂದರೆ ಏನೋ ಒಂದು ಧನ್ಯತಾ ಭಾವ ಅಂತ ಹೇಳ್ತಾರೆ ಇದು. ಸೊ ನಿಮ್ಗೊಬ್ರು ಲಾಯಲ್ ಹಾರ್ಟ್ ಬರ್ತಿದ್ದಾರೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಪೈಲ್ ನಂಬರ್ 2 ಮೇಜರ್ ಚೇಂಜಸ್ ಆಗೋದ್ರಲ್ಲಿದೆ ನಿಮ್ಮ ಲೈಫಲ್ಲಿ.
ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 3. ಯಾರೀ ಪ್ಯೂರಿಫಿಕೇಶನ್ ಕಾರ್ಡ್ ಚಾಯ್ಸ್ ಮಾಡಿದ್ದೀರಾ, ನಿಮ್ಮ ಜೀವನದಲ್ಲಿ 3-3 portal ಏನು ತರ್ತಿದೆ ಅಂತ ಹೇಳಿ ನೋಡುವ. 3-3 portal energy pile number 3 select ಮಾಡಿದವರಿಗೆ 3-3 portal, spiritual union, solar plexus chakra, bottom of the deck, spiritual strength. ಇಲ್ಲಿ ಪೈಲ್ ನಂಬರ್ 3 ಸೆಲೆಕ್ಟ್ ಮಾಡಿದವರಿಗೆ ನಿಮಗೆ ತುಂಬ ಸ್ಟಕ್ ಎನರ್ಜಿ, ತುಂಬ ಕನ್ಫ್ಯೂಷನ್ ಅಥವಾ ಚಾಯ್ಸ್ ಇದೆ ನಿಮಗೆ ಜೀವನದಲ್ಲಿ. ತುಂಬ ಚಾಯ್ಸ್ ಇರ್ಬೋದು, ಯಾವುದು ಸೆಲೆಕ್ಟ್ ಮಾಡಬೇಕು ಗೊತ್ತಾಗದೇ ಇದ್ದಿರ್ಬೋದು. ಅಂದರೆ ಇಲ್ಲಿ ನಿಮಗೆ ಸ್ಟೆಬಿಲಿಟಿ ಇಲ್ಲ ನಿಮ್ಮ ಲೈಫಲ್ಲಿ. ಅಂದರೆ ನಾನು ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಅಂದರೆ ತುಂಬ ಕನ್ಫ್ಯೂಷನ್ ಅಥವಾ ತುಂಬ ಮೂಡ್ ಚೇಂಜಸ್ ಇರ್ಬೋದು, ಡಿಪ್ರೆಷನ್ ಇರ್ಬೋದು, ಆಂಗ್ಸೈಟಿ ಇರ್ಬೋದು, ಅಥವಾ ನಿಮ್ಮ ಸುತ್ತಮುತ್ತ ಇರೋ ಏನಾದರೂ ಹೇಳ್ತಿರ್ಬೋದು. ಒಂದು ನಿಮ್ಮ ಲೈಫಲ್ಲಿ ಒಂದು ಮೇಜರ್ ಎಂಡ್ ಆಗಿರ್ಬೋದು. ಇದು ಎಂಡ್ ಹೇಗಂದ್ರೆ ಇದೊಂಥರ ನಿಮ್ಮದು ಕರ್ಮ ಕ್ಲಿಯರ್ ಅಂತ ಹೇಳ್ತಾರೆ ಜೀವನದಲ್ಲಿ. ಮೋಸ್ಟ್ಲಿ ಕೆಲವರಿಗೆ ನಿಮ್ಮ ಜೀವನದಲ್ಲಿ ಹಿಂದೆ ಕೆಲವರಿಗೆ ಒಂದು ಸೀಕ್ರೆಟ್ ಗೊತ್ತಾಗಿರ್ಬೋದು, ಒಂದು ಪರದೆ ಹಿಂದಿರೋ ಸತ್ಯ, ಅಥವಾ ಮುಂದೆ ಗೊತ್ತಾಗ್ಬೋದು ನಿಮಗೆ, ಕೆಲವರಿಗೆ ಗೊತ್ತಾಗಿರ್ಬೋದು. ಸೊ ಏನೋ ಒಂಥರ ನೀವು ಭ್ರಮೆಯಲ್ಲಿ ಇದ್ದಿರ್ಬೋದು ಕೆಲವರು ಈ ಹಿಂದೆ, ನಿಮ್ಮ ಭ್ರಮೆ ಅಥವಾ ನೀವೇನೋ ಕಣ್ಣಿಗೆ ಪಟ್ಟಿ ಕಟ್ಟಿದಾಗೆ ನಿಮ್ಗೆ ಇದ್ದಿರ್ಬೋದು. ಸೊ ಅದೆಲ್ಲ ನಿಮ್ಮದು ಕ್ಲಿಯರ್ ಆಗ್ತಾ ಇದೆ ಅಂತ ಹೇಳ್ತಾರೆ. 3-3 portal ಅಂದರೆ ಪ್ಯೂರಿಫಿಕೇಶನ್ ಆಗ್ತಾ ಇದೆ ನಿಮ್ಮದು, ಒಂದು ಕರ್ಮ ಕ್ಲಿಯರ್ ಆಗ್ತಾ ಇದೆ, ಭ್ರಮೆ ಹೋಗ್ತಾ ಇದೆ, ಕನ್ಫ್ಯೂಷನ್ ಕ್ಲಿಯರ್ ಆಗ್ತಾ ಇದೆ, ಸ್ಟಕ್ ಎನರ್ಜಿ ಹೋಗ್ತಾ ಇದೆ, ಒಂದು ಮೇಜರ್ ಎಂಡ್ ಆಗಿದೆ ನಿಮ್ಮ ಜೀವನದಲ್ಲಿ, ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ರಿಲೇಷನ್ಶಿಪ್ ಇರ್ಬೋದು, ಫೈನಾನ್ಸ್ ಇರ್ಬೋದು, ಅಥವಾ ನೀವು ಕೆಲವರು ಹೀಲರ್ ಇರ್ಬೋದು. ಒಂದು ನೀವು ಸ್ಪಿರಿಟ್ ಜೊತೆ ಯೂನಿಯನ್ ಆಗ್ತಿದ್ದೀರಿ, ಅಂದರೆ ದೇವರ ಜೊತೆ ಯೂನಿಯನ್ ಆಗ್ತಿದ್ದೀರಿ. ಇನ್ನು ಕೆಲವರ ಜೊತೆ ಅವ್ರದ್ದು ಸ್ಪಿರಿಚುವಲ್ ಪಾರ್ಟ್ನರ್ ಜೊತೆ ಯೂನಿಯನ್ ಆಗ್ತಾ ಇದೆ. ಅಂದರೆ ಇದು ಸ್ಪಿರಿಟ್ ಬಾಡಿ ಮೈಂಡ್. ಅಂದರೆ ಈಗ 3-3 ಪೋರ್ಟಲಲ್ಲಿ ನಿಮ್ಮದು ಸ್ಪಿರಿಟ್ ಬಾಡಿ ಆ್ಯಂಡ್ ಮೈಂಡ್. ಇಷ್ಟೋ ತನಕ ನಿಮ್ಮ ಮನಸ್ಸು ಒಂದು ಹೇಳ್ತಾ ಇದ್ರೆ ನಿಮ್ಮ ಬುದ್ಧಿ ಒಂದು ಹೇಳ್ತಾ ಇದ್ದಿರ್ಬೋದು, ಅಥವಾ ನೀವು ದೇವರ ಕಡೆ ವಿಶ್ವಾಸ ಇಲ್ಲದೆ ಇದ್ದಿರ್ಬೋದು. ಇನ್ನು ಮುಂದೆ ನಿಮ್ಮ ಮನಸ್ಸು, ಬುದ್ಧಿ ಪ್ಲಸ್ ಈ ದೇವರ ಬಗ್ಗೆ ವಿಶ್ವಾಸ ಎಲ್ಲನೂ ಒಂದು ಅಲೈನ್ಮೆಂಟಿಗೆ ಬರೋದ್ರಲ್ಲಿದೆ. ನಿಮ್ಗೆ ಅನಿಸ್ತದೆ ಎಸ್ I can, ನಾನು ಮಾಡ್ತೇನೆ ಅಂದರೆ ನಿಮಗೊಬ್ಬರು ಡಿವೈನ್ ಪಾರ್ಟ್ನರ್ ಬರ್ಬೋದು ಇಲ್ಲಿ ಕೆಲವರಿಗೆ. ಇನ್ನು ಕೆಲವರಿಗೆ ಏನಂತ ಹೇಳಿದರೆ ನಿಮ್ಮದು ಸ್ಪಿರಿಚುವಲ್ ಸ್ಟ್ರೆಂತ್ ಬರ್ತಾ ಇದೆ. ಇಷ್ಟೋ ತನಕ ನೀವು ತುಂಬ ಹೋಪ್ಲೆಸ್ ಎನರ್ಜಿ ಇದ್ದಿರ್ಬೋದು ಅಥವಾ ತುಂಬ ಕನ್ಫ್ಯೂಷನಲ್ಲಿ ಇದ್ದಿರ್ಬೋದು. ಸೊ ನಿಮಗೊಂದು ಸ್ಪಿರಿಚುವಲ್ ಅಪ್ಲಿಫ್ಟ್ ಅಂತ ಹೇಳ್ತಾರೆ. ತುಂಬಾ ಹೋಪ್ಲೆಸ್ ಎನರ್ಜಿಯಲ್ಲಿ ಇದ್ದೀರಿ. ಸೊ ಈ ಪಾರ್ಟ್ನರಿಂದ ನಿಮ್ಮದು ಸ್ಪಿರಿಚುವಲ್ ಎನ್ಲೈಟನ್ಮೆಂಟ್ ಆಗ್ಬೋದು, ಅಥವಾ ನಿಮಗೆ ದೇವರು ಬಂದೊಂದು ಸ್ಪಿರಿಚುವಲ್ ಸ್ಟ್ರೆಂತ್ ಕೊಡ್ತಿದ್ದಾರೆ ಇಲ್ಲಿ. ಅಂದರೆ ಇನ್ನೂ ನೀವು ಸ್ವಲ್ಪ ಸ್ಪಿರಿಚುವಾಲಿಟಿ ಕಡೆ ನೋಡಬೇಕಾಗ್ತದೆ. ನಿಮ್ಮಲ್ಲಿ ಏನಾದರೂ ಇನ್ನರ್ ವರ್ಕ್ ಮಾಡಬೇಕಾಗ್ತದೆ. ಕೆಲವರಿಗೆ ಕ್ರಿಯೇಟಿವಿಟಿ ಇರ್ಬೋದು, ಅದನ್ನು ನೀವು ಇನ್ನೂ ನೀವು ಮಾಡಬೇಕಾಗ್ತದೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಯೂನಿವರ್ಸ್. ಸೊ ಇಲ್ಲಿ ರಿಫ್ಲೆಕ್ಷನ್ ಅಂತ ಹೇಳ್ತಿದ್ದಾರೆ. ಅಂದರೆ ಇಲ್ಲಿ ಕೆಲವರು ಟ್ವಿನ್ ಫ್ಲೇಮ್ಸ್ ಇರ್ಬೋದು, ಕೆಲವರು ರಿಫ್ಲೆಕ್ಷನ್ ಬಂದಿದೆ. ಅಂದರೆ ಇವ್ರು ನಿಮ್ಮದು ಮಿರರ್ ಸೋಲ್, ಅಂದರೆ ಈಕ್ವಲ್ ಗಿವ್ ಅಂಡ್ ಟೇಕ್ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಮಿರರ್ ಸೋಲ್, ನೀವೇನು ನಿಮ್ಮ ಮುಂದಿನವರಿಗೆ ಕೊಡ್ತೀರಾ ಅದೇ ನಿಮಗೆ ವಾಪಸ್ ಬರ್ತಿದೆ ಅಂತ ಹೇಳ್ತಿದ್ದಾರೆ. ಅಂದರೆ ನೀವು ಪ್ರೀತಿ ಕೊಟ್ಟರೆ ನಿಮಗೆ ಪ್ರೀತಿ ಬರ್ತದೆ, ನೀವು ದ್ವೇಷ ಕೊಟ್ಟರೆ ನಿಮಗೆ ದ್ವೇಷ ಬರ್ತದೆ ಅಂತ ಹೇಳಿ. ಅಂದರೆ ನಿಮ್ಮ ಮುಂದೆ ಇರುವ ಪಾರ್ಟ್ನರ್ ಕರೆಕ್ಟ್ ಎನರ್ಜಿಯಲ್ಲಿ ಇದ್ದಾರಾ ಅಂತ ನೋಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಯಾಕಂದರೆ ತುಂಬಾನೇ ನೀವು ಕನ್ಫ್ಯೂಷನಲ್ಲಿ ಇದ್ದೀರಿ, ತುಂಬಾನೇ ಹೋಪ್ಲೆಸ್ ಎನರ್ಜಿಯಲ್ಲಿ ಇದ್ದೀರಿ. ಅವರು ಯಾವ ಎನರ್ಜಿಯಲ್ಲಿ ಇದ್ದಾರೆ, ಅವರಲ್ಲಿ ಈಗ ಈಕ್ವಲ್ ಗಿವ್ ಅಂಡ್ ಟೇಕ್ ಇದೆಯಾ ಅನಲೈಸ್ ಮಾಡಿ ಅಂತ ಹೇಳ್ತಾರೆ. ಅನಲೈಸ್ ಮಾಡಿ ನೀವು ಈ ಪಾರ್ಟ್ನರ್ಶಿಪ್ ಅನ್ನು ಚಾಯ್ಸ್ ಮಾಡಿ ಅಂತ ಹೇಳ್ತಿದ್ದಾರೆ. ಇದು ಲವ್ ಇರ್ಬೋದು, ರಿಲೇಶನ್ಶಿಪ್ ಇರ್ಬೋದು, ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು. ಸೊ ಅವರನ್ನು ನೀವು ಕರೆಕ್ಟ್ ಅನಲೈಸ್ ಮಾಡಿ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ನೀವು ಡಿವೈನ್ ಜೊತೆ ಯೂನಿಯನ್ ಆಗ್ಬೋದು, ಅಥವಾ ನಿಮ್ಮ ಡಿವೈನ್ ಪಾರ್ಟ್ನರ್ ಜೊತೆ ನೀವು ಸ್ಪಿರಿಚುವಲ್ ಯೂನಿಯನ್ ಆಗ್ಬೋದು. ಇಲ್ಲಿ ತುಂಬ ಸ್ಪಿರಿಚುವಲ್ ಯೂನಿಯನ್ ಬಂದಿದೆ. ಇಲ್ಲಿ ಬ್ಯಾಲೆನ್ಸ್ ಬರ್ತದೆ ನಿಮ್ಮ ಜೀವನದಲ್ಲಿ. ಒಂದು ಒಂಥರ ನಿಮ್ಮನ್ನು ಇಲ್ಲಿ ಕ್ಲೀನ್ ಮಾಡ್ತಿದ್ದಾರೆ ಯೂನಿವರ್ಸ್. ನಿಮ್ದೆಲ್ಲ ಹಳೆ ಕರ್ಮ ತೆಗೆದು ನಿಮ್ಮನ್ನೊಂದು ಪ್ಯೂರಿಫಿಕೇಶನ್ ಮಾಡ್ತಿದ್ದಾರೆ. ಸೊ ಕೆಲವರು ಡಿವೈನ್ ಜೊತೆ ಯೂನಿಯನ್ ಆಗ್ತಿದ್ದಾರೆ. ಒಂದು ಎರಡು ಕಾರ್ಡ್ ತೆಗಿತಿದ್ದೇನೆ ನಿಮಗೆ. Pile number 3. Healing ಬರ್ತಾ ಇದೆ ನಿಮಗೆ, ತುಂಬ ಹೀಲಿಂಗ್ ಆಗ್ತಿದೆ. ತುಂಬಾನೇ ನೋವಲ್ಲಿದ್ದೀರಿ ನೀವು. ಸೊ ಹೀಲಿಂಗ್ ಕಡೆ ನೀವು ಹೋಗ್ತಾ ಇದ್ದೀರಿ. Pile number 3. Spiritual strength ನಿಮಗೆ ಇಲ್ಲಿ ಡಿವೈನ್ ಇಂಟರ್ವೆನ್ಷನ್ ಆಗ್ತಾ ಇದೆ ನಿಮ್ಮ ಜೀವನದಲ್ಲಿ. ಪೈಲ್ ನಂಬರ್ 3 ಸೆಲೆಕ್ಟ್ ಮಾಡಿದವರಿಗೆ spiritual union. Pile number 3. Regeneration. Wow. Observer. By the book.
ಇಲ್ಲಿ ನಿಮ್ಗೆ ಯೂನಿವರ್ಸ್ ಏನು ಹೇಳ್ತಿದ್ದಾರೆ ಅಂತ ಹೇಳಿದರೆ, ಯಾವುದೇ ಆಗಲಿ, ಯಾವುದೇ ಒಂದು ವಸ್ತುವನ್ನಾಗಲಿ ಅದರ ಹೊರಗಡೆಯಿಂದ ನೋಡಿ ಅದನ್ನು ಜಡ್ಜ್ ಮಾಡಬೇಡಿ ಅಂತ ಹೇಳ್ತಾರೆ. ಯಾವುದೇ ಪರಿಸ್ಥಿತಿ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ಆ ವ್ಯಕ್ತಿಯನ್ನು ಹೊರಗಡೆಯಿಂದ ನೋಡಿ ಜಡ್ಜ್ಮೆಂಟಿಗೆ ಬರಬೇಡಿ ನೀವು, ಅಂದರೆ ಕರೆಕ್ಟಾಗಿ ನೋಡಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಏನು ಹೇಳ್ತಾರೆ, ಅಬ್ಸರ್ವೇಷನ್ ತುಂಬ ಇಂಪಾರ್ಟೆಂಟ್. ಇಲ್ಲಿ ಬೈ the book ಒಂದು ಅಬ್ಸರ್ವ್ ಅಂದರೆ ಜೀವನವನ್ನು ತುಂಬ ದೂರದೃಷ್ಟಿಯಿಂದ ನೋಡಿ ಅಂತ ಹೇಳಿ ಇಲ್ಲಿ ನೋಡ್ತಿರ್ಬೋದು. ಮೇಲೆ ನಿಂತು ಬೈನಾಕ್ಯುಲರ್ ಹಾಕಿ ನೋಡ್ತಿದ್ದಾರೆ. ಅಂದರೆ ಇಲ್ಲಿ ಮೂನ್ ಇದೆ, ಸ್ಟಾರ್ಸ್ ಇದೆ, ಕರೆಕ್ಟಾಗಿ ನೋಡಿ ಅಂತ ಹೇಳ್ತಿದ್ದಾರೆ. ಅಂದರೆ ಜೀವನವನ್ನು ತುಂಬ ದೂರದೃಷ್ಟಿಯಿಂದ ನೋಡಿ, ಅಂದರೆ ಸಣ್ಣ ಸಣ್ಣ ನೋವಿಗೆಲ್ಲ ಅಥವಾ ಯಾವುದೋ ಕನ್ಫ್ಯೂಷನ್ ಇಟ್ಕೊಂಡು ಜೀವನವನ್ನು ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಕರೆಕ್ಟ್ ಅಬ್ಸರ್ವೇಷನ್, ನಿಮ್ದು ಇಲ್ಲಿ ಅಬ್ಸರ್ವೇಷನ್ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಇಲ್ಲಿ ರೀಜನರೇಷನ್ ಅಂತ ಹೇಳಿ ಬಂದೆ. ರೀಜನರೇಷನ್ ಅಂತ ಹೇಳಿದರೆ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಫುಲ್ಲು ಬೆಂಕಿ, ಈ ಜ್ವಾಲಾಮುಖಿ ಬಂದ ನಂತರ ಭೂಮಿ ಹೇಗಿರ್ತದಲ್ಲ, ಆದರೂ ಈ ಅದರ ನಡುವೆ ಮರದ ಮೇಲೆ ಹಸಿರು ಎಲೆಗಳೆಲ್ಲ ಮೂಡಿ, ಮರ ಸತ್ತು ಹೋದ್ರೂ ಅಂದರೆ ಇಲ್ಲಿ ಹಸಿರು ಎಲೆಗಳೆಲ್ಲ ಮೂಡಿದೆ. ಅಂದರೆ ನೀನೊಲಿದರೆ ಕೊರಡು ಕೊನರುವುದಯ್ಯ ಅಂತೇಳಿ. ಅಂದರೆ ಇಲ್ಲಿ ನಿಮಗೆ ಸ್ಪಿರಿಟ್, ನಿಮಗೆ ಇಲ್ಲಿ ದೇವರು ಬಂದು ನಿಮಗೆ ಬ್ಲೆಸ್ಸಿಂಗ್ಸ್ ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನ ಮುಗ್ದು ಹೋಗಿಲ್ಲ, ಎಲ್ಲನೂ ನೀವು ಮುಗ್ದು ಹೋಗಿರ್ಬೋದು ಅಂತ ಅನ್ಕೊಂಡಿರ್ಬೋದು, ಆದರೆ ಇಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಹೋಪ್ ಇದ್ದೇ ಇದೆ, ಭರವಸೆ ಇದ್ದೇ ಇದೆ ಅಂತ ಹೇಳ್ತಿದ್ದಾರೆ. ಅಂದರೆ ನೀವು ಈ ಎಲ್ಲ ಸುಟ್ಟು ಹೋದ್ರು ನಿಮ್ಮ ಜೀವನದಲ್ಲಿ, ನಿಮ್ಮ ಜೀವನ ಈ ಮರದ ರೀತಿ ಇದ್ದಿರ್ಬೋದು, ನಿಮ್ಮ ಜೀವನದಲ್ಲಿ ತುಂಬಾನೇ ಬೆಂಕಿ ಇದ್ದಾಗಿದ್ದಿರ್ಬೋದು, ಆದರೆ ಒಂದು ಎಲೆಗಳು ಬಂದೇ ಬರ್ತವೆ. ದೇವರ ಮೇಲೆ ಭರವಸೆ ಇಡಿ ಅಂತ ಹೇಳ್ತಿದ್ದಾರೆ. ಜೀವನವನ್ನು ತುಂಬ ದೂರದೃಷ್ಟಿಯಿಂದ ನೋಡಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಯೂನಿವರ್ಸ್. ಯಾವುದೇ ಜಡ್ಜ್ಮೆಂಟಿಗೆ ಬರೋ ಮುನ್ನ ಕರೆಕ್ಟ್ ಡಿಸಿಷನ್ ತಗೊಳ್ಳಿ ಅಂತ ಹೇಳ್ತಿದ್ದಾರೆ ಇಲ್ಲಿ. ಸೊ ಇದು ಪೈಲ್ ನಂಬರ್ 3 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.